ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಒಂದು ಸಣ್ಣ ಪ್ರಯತ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಕನ್ನಡದ ಕವಿಗಳ ಪ್ರಸಿದ್ಧ ಸಾಲುಗಳ ಬಗ್ಗೆ ನೋಡ್ತಾ ಹೋಗೋಣ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಜಯತು ಭುವನೇಶ್ವರಿ ರಾಜರಾಜೇಶ್ವರಿ ಸಿರಿಗನ್ನಡಂ ಗೆಳ್ಗೆ ಶಿವೆ ಶಂಕರಿ ಏಳ್ಗೆ ಕರ್ನಾಟಕಂ ಬಾಳ್ಗೆ ಕರ್ನಾಟಕಂ ಜಗದೀಶ್ವರಿ. ಈ ಪ್ರಸಿದ್ಧ ಸಾಲುಗಳು ಕಯ್ಯಾರ ಕಿಞ್ಞಣ್ಣರೈಯವರ ಸಾಲುಗಳಾಗಿವೆ. ಬೆಳೆದ ಕನ್ನಡಿಗರೇ ಬಂಧು ಕನ್ನಡಿಗರೇ ಇನಿಯ ಕನ್ನಡಿಗರೇ ಸ್ವಾಗತವು ನಿಮಗೆ ಎಂದು ಹೇಳಿದಂಥ ಕವಿಗಳು ತೀನಂ ಶ್ರೀಕಂಠಯ್ಯನವರು. ನರನರವನ್ನೆಲ್ಲ ಹುರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ. ಈ ಪ್ರಸಿದ್ಧ ಸಾಲುಗಳು ಡಿ ಎಸ್ ಕರ್ಕಿಯವರ ಸಾಲುಗಳಾಗಿವೆ. ತಾಯೇ ಬಾರ ಮೊಗವ ತೋರ ಕನ್ನಡಿಗರ ಮಾತೆಯೇ. ಈ ಸಾಲುಗಳು ರಾಷ್ಟ್ರಕವಿ ಗೋವಿಂದ ಪೈಯವರ ಸಾಲುಗಳಾಗಿದ್ದವು ಆಗಿವೆ. ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು. ಈ ಪ್ರಸಿದ್ಧ ಸಾಲುಗಳು ಹುಯಿಲ್ಗೋಳ್ ನಾರಾಯಣರಾವ್ ಅವರ ಸಾಲುಗಳಾಗಿವೆ. ನಮ್ಮೆಲ್ಲರ ತಾಯೆ ನೀನು ಕರ್ನಾಟಕ ಮಾತೆಯು, ಎಲ್ಲ ಧರ್ಮವೆಲ್ಲ ಜನಕ್ಕೂ ಮಾತೃ ಪ್ರೇಮದಾತೆಯು. ಈ ಸಾಲುಗಳು ಜಿ ಎಸ್ ಸಿದ್ಧಲಿಂಗಯ್ಯನವರ ಪ್ರಸಿದ್ಧ ಸಾಲುಗಳು. ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ, ಹಸಿಗೊಡೆಯ ಹರಳಿನಂತೆ ಹುಸಿ ಹೋಗದ ಕನ್ನಡ. ಈ ಸಾಲುಗಳು ಚೆನ್ನವೀರ ಕಣವಿಯವರ ಪ್ರಸಿದ್ಧ ಸಾಲುಗಳಾಗಿವೆ. ಕನ್ನಡ ಉಳಿಸಿ ಕನ್ನಡ ಬೆಳೆಸಿ ಕನ್ನಡವನ್ನೇ ಬಳಸಿ ಎಂದು ಹೇಳಿದಂತಹ ಕವಿ ಪು ತಿ ನರಸಿಂಹಾಚಾರ್ ಅವರು. ಹೊತ್ತಿತೋ ಹೊತ್ತಿತೋ ಕನ್ನಡದ ದೀಪ, ಮುಗಿಯಿತೋ ಮುಗಿಯಿತು ಶತಮಾನಗಳ ಶಾಪ ಎಂದು ಹೇಳಿದಂತಹ ಕವಿ ಸಿದ್ದಯ್ಯ ಪುರಾಣಿಕ್ ಅವರು. ಇವರ ಕಾವ್ಯನಾಮ ಕಾವ್ಯಾನಂದ. ಕನ್ನಡವನುಳಿದೆನಗೆ ಅನ್ಯ ಜೀವನವಿಲ್ಲ, ಕನ್ನಡವೇ ಎನ್ನುಸಿರು ಪೆತ್ತೆನ್ನ ತಾಯಿ ಅಂತ ಹೇಳಿದಂತಹ ಕವಿಗಳು ಬೆನಗಲ್ ರಾಮರಾವ್ ಅವರು. ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡವಾಗಿರು ಅಂತ ಕನ್ನಡದ ಪ್ರೀತಿಯನ್ನು ವರ್ಣಿಸಿದಂತಹ ಕವಿಗಳು ರಾಷ್ಟ್ರಕವಿ ಕುವೆಂಪು ಅವರು. ನಮ್ಮ ಉಸಿರು ನಮ್ಮ ಕಸುಬು ಕನ್ನಡ, ನಮ್ಮ ಹೆಸರು ನಮ್ಮ ಕಸುಬು ಕನ್ನಡ, ಕನ್ನಡವಿದು ಕನ್ನಡ ಬನ್ನಿ ಬನ್ನಿ ನಮ್ಮ ಸಂಗಡ ಅಂತ ಹೇಳಿದಂತಹ ಕವಿಗಳು ಗೋಪಾಲಕೃಷ್ಣ ಅಡಿಗ ಅವರು. ಭಾರತಾಂಬೆ ಧರಿಸುವಳು ವಿವಿಧ ಉಡುಗೆ ತೊಡುಗೆ, ಎಂಥ ಹೊಳಪು ನಮ್ಮ ನುಡಿಗೆ ರೇಷ್ಮೆ ಸೀರೆ ಹಾಗೆ ಎಂದು ಹೇಳಿದಂತಹ ಕವಿಗಳು ದುಂಡಿ ರಾಜ್.
ಪಂಪನ ನೋಡುವ ನಿನ್ನ ನಾಲಿಗೆ ಕನ್ನಡವೇ ಸತ್ಯ, ಕುಮಾರವ್ಯಾಸನ ನಾಲಿಪ ಕಿವಿಯಿದು ಕನ್ನಡವೇ ನಿತ್ಯ ಎಂದು ಹೇಳಿದಂತಹ ಕವಿ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪನವರು. ಕಲೆಗಳ ಕಲಿಗಳ ಬೀಡಿದು, ಚೆಲುವಿನ ಗೂಡಿದು ಕನ್ನಡ ನಾಡಿದು. ಈ ಪ್ರಸಿದ್ಧ ಸಾಲುಗಳು ಕಯ್ಯಾರ ಕಿಞ್ಞಣ್ಣರೈಯವರ ಸಾಲುಗಳಾಗಿವೆ. ಪಸರಿಸುತ್ತಿರುವುದು ಕನ್ನಡ ಪ್ರೀತಿಯು, ದೆಸೆ ದೆಸೆ ತುಂಬಿಗೆ ಕನ್ನಡ ಕೀರ್ತಿಯು. ಈ ಸಾಲುಗಳು ಕಯ್ಯಾರ ಕಿಞ್ಞಣ್ಣರೈಯವರ ಸಾಲುಗಳಾಗಿವೆ. ಇಂದು ರಕ್ತದ ಬಿಂದು ಮುಂದೆ ಸೌಖ್ಯದ ಸಿಂಧು ಎಂದು ಸಾಹಸ ಹೇಳಿ ಹಿಂಜರಿಯಬೇಡಿ ಎಂದು ಹೇಳಿದ ಕವಿ ಕುವೆಂಪು ಅವರು. ಗಂಧರ್ವರು ತೂಗಿದಂಥ ನಾದಬ್ರಹ್ಮ ರೂಪವೇ ತೇಲುತ್ತಿರುವ ಹಕ್ಕಿ ಸಾಲು, ಹರಿಯುತ್ತಿರುವ ಹೊಳೆಯ ಹಾಲು ಎಂದು ಹೇಳಿದಂತಹ ಕವಿ ಜಿ ಎಸ್ ಸಿದ್ಧಲಿಂಗಯ್ಯನವರು. ನಮಗಾಗಿ ಹೊಸ ಸುಗ್ಗಿ ಕನ್ನಡದ ಜನ ಹಿಗ್ಗಿ, ನೆರೆನಾಡಿಗೂ ನಾವು ಎರವಲನು ಕೊಟ್ಟು, ಭಾರತಿಗೆ ಬಲವಾಗಿ ವಸುಮಲೆಗೆ ಚೆಲುವಾಗಿ, ಸಕಲರಿಗೆ ಗೆಲುವಾಗಿ ನಮ್ಮ ಹೊಸ ಹುಟ್ಟು ಎಂದು ಹೇಳಿದಂತಹ ಕವಿ ಸಿದ್ದಯ್ಯ ಪುರಾಣಿಕ್ ಅವರು. ನರಕಕ್ಕಿಳಿಸಿ ನಾಲ್ಗೆ ಸೀಳ್ಸಿ ಬಾಯಿ ಹೊಲ್ಸಾಕಿದ್ರೂನೇ ಮೂಗ್ನಲ್ಲಿ ಕನ್ನಡ ಪದವಾಡ್ತೀನಿ ಅಂತ ಕನ್ನಡ ಭಾಷೆಯ ಬಗ್ಗೆ ತಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸಿದಂತಹ ಕವಿ ಜಿ ಪಿ ರಾಜರತ್ನಂ ಅವರು. ಸಾಹಿತ್ಯ ಹಬ್ಬದಲ್ಲಿ ಕನ್ನಡದ ಕಬ್ಬದಲ್ಲಿ ಏಳೋಣ ಬಾಳೋಣ ಓ ಬನ್ನಿ ಬನ್ನಿ ಎಂದು ಹೇಳಿದಂತಹ ಕವಿ ಪಿ ಕೆ ನಾರಾಯಣ್ ಅವರು. ಧನ್ಯವಾದಗಳು ಸ್ನೇಹಿತರೆ. ಮಾಹಿತಿ ಇಷ್ಟ ಆಗಿದರೆ ಲೈಕ್ ಮಾಡಿರಿ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಧನ್ಯವಾದಗಳು.